ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಚಂಪಾಷಷ್ಠಿ, ನಮ್ಮ ಮನಿ ಒಳಗ ರಾಯರ ಸೇವಾ, ಮತ್ತೇನು ವಿಶೇಷ ನೋಡೋಣಂತ ಬರ್ರಿ.
ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ, ನಾರಾಯಣನ ವರ್ಣಿಸು ಬಣ್ಣಿಸು, ಆರಾಧನೆಗಳ ಮಾಡುತ್ತ ಪಾಡುತ್ತ, ನಾರಾಯಣನ ಮೆಚ್ಚಿಸುನ ಪ್ರಿಯನ ಆರಾಧನಾ ಪ್ರಿಯ.
ಇವತ್ತೇನು ಸ್ಪೆಷಲ್ ಅಂತ ಎಲ್ರಿಗೂ ಗೊತ್ತದ ನೋಡ್ರಿ. ಧನುರ್ಮಾಸ ಖರೇನೆ ಹುಗ್ಗಿ ನಮ್ಮ ಮನೆ ಒಳಗ ನಾ ದಿನನಿತ್ಯನೇ ಮಾಡ್ತೀನಿ. ಆಲ್ಮೋಸ್ಟ್ ನಡು ಒಂದು 3-4 ದಿವಸ, 5 ದಿವಸ ಅಷ್ಟ ಬಿಡುದಾಗಿರ್ತದ. ಹೋಲ್ ಧನುರ್ಮಾಸ ಹುಗ್ಗಿ ನೈವೇದ್ಯ ಇರ್ತದ. ಅದನ್ನೇ ಸ್ವೀಟ್ ಮಾಡಿದ್ರೆ ನಾವು ಪೊಂಗಲ್ ಅಂತ ಹೇಳಿ ಕರಿತೀವಿ. ಬರೀ ಅದು ಹುಗ್ಗಿ ನೈವೇದ್ಯ ಮಾಡೋದ್ರಿಂದ ಎಷ್ಟು ಮಹತ್ವದ ಅಂತಂದ್ರೆ ಬಹಳ ಅದ ರೀ ಇದು. ಅದಕ್ಕೆ ಅಂದ್ರೆ ಕಷ್ಟ ನಿವಾರಕ ಇವೆಲ್ಲ ನಾ ಹೇಳ್ತೀನಿ ನಿಮ್ಗೆ ಮೆಜರ್ಮೆಂಟ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಹೇಳಿ. ಈಗೇನದ ಇದು ಅಕ್ಕಿ ಮತ್ತು ಹೆಸರುಬೇಳೆ ಎರಡು ಬೇಕ್ರಿ ಇದಕ್ಕೆ. ಈ ಹುಗ್ಗಿ ಮಾಡಲಿಕ್ಕೆ ಮಸಾಲೆ ಅಕ್ಕಿ ಮತ್ತು ಹೆಸರುಬೇಳೆ. ಇದ್ರ ಒಳಗೂ ಮೆಜರ್ಮೆಂಟ್ ಅದ ರೀ, ತೋರಿಸ್ತೀನಿ. ಒಂದು ಅಕ್ಕಿ, ಒಂದು ಅಕ್ಕಿ ನೋಡಿ, ಒಂದು ಅಕ್ಕಿಗೆ ಒಂದು ಹೆಸರು ಬೇಳೆ ಸಮ ಸಮ ಹಾಕಿ ಭಾಳ ಮಂದಿ ಮಾಡೋದು ಹಿಂಗ ರೀ. ಮಾಡ್ತಾರಂತಂದ್ರಿ, ಅಕ್ಕಿ ಹೆಚ್ಚು ಹೆಸರು ಬೇಳೆ ಕಡಿಮೆ ಹಾಕ್ತಾರ. ಒಟ್ಟ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಇನ್ನ ಮಾಡೋದೇ ಬಿಡುದು ಚಲೋ ರೀ. ಆದ್ರ ಅಕ್ಕಿ ಹೆಚ್ಚು ಹೆಸರು ಬೇಳೆ ಕಡಿಮೆ ಬಹಳ ಜನ ಹಂಗ ಮಾಡ್ತಾರೆ. ಅದ್ರ ಮಹತ್ವ ಗೊತ್ತಿದ್ದು ಮಾಡ್ತಾರೋ ಗೊತ್ತ ಇರ್ಲಾರ್ದೇನೆ ಮಾಡ್ತಾರೋ ಗೊತ್ತಿಲ್ಲ. ಯಾಕಂದ್ರ ಉಲ್ಟಾ ಅದು ಕಷ್ಟವನ್ನ ಆಹ್ವಾನ ಮಾಡ್ಕೊಂಡಂಗ. ಮತ್ತ ಇದು ನೀವು ಎಷ್ಟು ಮಂದಿ ಬಿಲೀವ್ ಮಾಡ್ತಿರಿಲ್ಲ ಗೊತ್ತಿಲ್ಲ, ನಾನಂತೂ ಫುಲ್ ಬಿಲೀವ್ ಮಾಡ್ತೀನಿ ರೀ ಅದು. ಅದ್ರ ಮಹತ್ವ ನೀವು ಈ ಸರಿ ಧನುರ್ಮಾಸದೊಳಗೆ ಒಂದು 5 ದಿವಸ ಮಾಡಿ ನೋಡ್ರಿ, ಅದ್ರ ಚೇಂಜಸ್ ನಿಮಗೆ ಗೊತ್ತಾಗ್ತದೆ. ಈಗ ನಾನೇನ್ ಮಾಡೀನಿ, ಒಂದು ಅಕ್ಕಿ ಒಂದು ಹೆಸರು ಬೇಳೆ. ಬಟ್ ನಾ ಮಾಡೋ ಮೆಥಡ್ ಒಂದು ಅಕ್ಕಿ ಮೂರು ಹೆಸರು ಬೇಳೆ ರೀ. ಇದರಿಂದ ಎಷ್ಟು ಇದು ಇಷ್ಟೇ ಅಂದ್ರೆ ಇದು ಯಾಕಿಷ್ಟು ಮಹತ್ವ ಈ ಪ್ರಸಾದಕ್ಕೆ ಅಂತಂದ್ರೆ, ಇದು ಧನುರ್ಮಾಸ ಅಂದ್ರನ ವಿಷ್ಣುವಿನ ಮಾಸ ರೀ. ಈ ಧನುರ್ಮಾಸದೊಳಗ ಯಾವುದ ಲಗ್ನ, ಮುಹೂರ್ತ ಇಂಥವೇನೂ ಆಗಂಗಿಲ್ಲ. ದೇವತಾ ಕಾರ್ಯಗಳು ಹೆಚ್ಚು. ನಾವು ಎಷ್ಟು ದೇವರನ್ನ ಆರಾಧಿಸ್ತೀವಿ ಅಷ್ಟು ಪುಣ್ಯವನ್ನ ಗಳಿಸ್ಲಿಕ್ಕೆ ಈ ಧನುರ್ಮಾಸ ಬಹಳ ಚಲೋ ರೀ. ಆದ್ರೆ ಅರ್ಲಿ ಮಾರ್ನಿಂಗ್ ಧನುರ್ಮಾಸ ಅಂದ್ರೆ ನಾನು ನಿನ್ನೆನೇ ಹೇಳೇ ನಿಮಗೆ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಆಗ್ಯದ. ಥಂಡಿ ಬಹಳ ಇರ್ತದ. ತಣ್ಣೀರು ಸ್ನಾನ ಮೊದಲೆಲ್ಲ ನದಿಗಳಿಗೆಲ್ಲ ಹೋಗಿ ಸ್ನಾನ ಮಾಡಿ ಅಲ್ಲೇ ದೇವ್ರಿಗೆ ಹೋಗಿ ಅಶ್ವತ್ಥನಾರಾಯಣ ಪ್ರದಕ್ಷಿಣೆ ದೇವರಿಗೆಲ್ಲ ಹೋಗಿ ಬರ್ತಿದ್ರು. ಆದ್ರೆ ಈಗ ಅದು ಪಾಸಿಬಲ್ ಇಲ್ರಿ. ಅದ್ರ ಸಲುವಾಗಿ ಮನಿ ಒಳಗೆ ಏನು ಮಾಡೋದು, ನಾವು ತಣ್ಣೀರು ಸ್ನಾನವನ್ನ ಮಾಡಿ ನಮ್ದು ಏನು ಮಾಡೋದದ ಬೇಡ್ಕೊಂಡು ಮಾಡೋರು ಮಾಡ್ರಿ. ನನಗಂತೂ ಎವ್ರಿ ಇಯರ್ ನಂಗೆ ಇಯರ್ ಬೈ ಇಯರ್ ಚಲೋನೇ ಆಗ್ಯದ. ಅದಕ್ಕೆ ನಿಮಗೂ ಕೂಡ ಎಷ್ಟೊಂದು ಕಷ್ಟ ಅದು ಇದು ಏನೇನೋ ಹೇಳ್ತಿರ್ತೀರಿ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲಾನು ಇದ್ದವರು ಮಾಡಬಾರ್ದೇನೆ ಹಂಗೇನಿಲ್ರಿ. ಎಲ್ಲಾನು ಇದ್ದವರು ಮಾಡೋದು ಬಹಳ ಚಲೋ. ಪುಣ್ಯ ಗಳಿಸ್ಲಿಕ್ಕೆ ನಮ್ದೊಂದು ಒಳ್ಳೆಯ ಕಾರ್ಯ, ನಾವು ಇದನ್ನ ಮಾಡಬೇಕು. ಒಂದು ನಮ್ಮ ಮನಸ್ಸು ಯಾವಾಗೂ ಒಂದು ಒಳ್ಳೆಯದನ್ನ ವಿಚಾರ ಮಾಡಬೇಕು. ನಾವು ಯಾವಾಗ ಯಾಕೆ ಅರ್ಲಿ ಮಾರ್ನಿಂಗ್ ಪಾಸಿಟಿವ್ ವೈಬ್ಸ್ ಅಂತ ಯಾಕೆ ಅಂತೀವಿ ಅಂತಂದ್ರೆ ರೀ, ಒಂದು ಅರ್ಲಿ ಮಾರ್ನಿಂಗ್ ಎದ್ದೇಳೋದ್ರಿಂದ ಎಷ್ಟೋ ಗುಡ್ ಆಲೋಚನೆ, ಗುಡ್ ಥಾಟ್ಸ್ ನಮ್ಮ ತಲೆ ಒಳಗೆ ಬರ್ತಿರ್ತಾವ. ಅದ್ರ ಸಲುವಾಗಿ ಅರ್ಲಿ ಮಾರ್ನಿಂಗ್ ಏಳೋದ್ರಿ. ಅದರಿಂದ ನಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗ್ತದ. ಒಬ್ಬೊಬ್ರಿಗೆ ಅನಿಸ್ತಿರ್ತದೆ ಏಳಾದವ್ರಿಗೆ ಹೆಂಗ ಲಘು ಎದ್ರ ಲೈಫ್ ಸ್ಟೈಲ್ ಹೆಂಗ್ ಚೇಂಜ್ ಆಗ್ತದ ಅಂತೇಳಿ. ನೀವು ದಿನನಿತ್ಯ 4 ಬೇಡ 4:30ಗೆ ಎದ್ದು ನೋಡ್ರಿ, ನಮ್ಮ ಲೈಫ್ ಆಮೇಲೆ ನಾವು ನಮ್ಮ ಹೆಲ್ತು ಎಲ್ಲಾನೇ ಚೇಂಜ್ ಮಾಡುವಂಥ ಪವರ್ ಇರೋದು ಅರ್ಲಿ ಮಾರ್ನಿಂಗ್. ಅದೇ ಈಗ ಧನುರ್ಮಾಸ ನೋಡ್ರಿ, ನಾವು ನೈವೇದ್ಯನ 6 ಗಂಟೆ ಒಳಗೆ ಮಾಡ್ಬೇಕ್ರಿ. ಈಗ ನೋಡ್ರಿ, ಒಂದು ಹೆಸರುಬೇಳೆ ಒಂದು ಅಕ್ಕಿ ಹಾಕಿನಿ. ಈಗ ಇನ್ನೂ 2 ಹೆಸರುಬೇಳೆ ಹಾಕ್ತೀನಿ. ಒಂದು ಅಕ್ಕಿ 2 ಹೆಸರುಬೇಳೆ ಹಾಕಿದ್ರು ನಡೀತದ್ರಿ. ಒಂದು ಅಕ್ಕಿ 3 ಹೆಸರುಬೇಳೆ ನೋಡ್ರಿ. ಒಂದು ಅಕ್ಕಿ ಒಂದು ಹೆಸರುಬೇಳೆ ಉತ್ತಮ. ಒಂದು ಅಕ್ಕಿ 2 ಹೆಸರುಬೇಳೆ ಅತ್ಯುತ್ತಮ. ಒಂದು ಅಕ್ಕಿ 3 ಹೆಸರುಬೇಳೆ ಅತ್ಯುತ್ತಮದ್ರೊಳಗೆ ಅತ್ಯುತ್ತಮ ಅಂತಂದ್ರೆ ಇದರಿಂದ ಎಲ್ಲಾನೇ ನಮ್ಮ ಮನಸ್ಸಿಚ್ಛೆಗಳು ಪೂರ್ಣಗೊಳ್ಳುತ್ತವೆ. ಆಮೇಲೆ ನಮ್ಮ ಮನೆ ಕಷ್ಟಗಳು ನಿವಾರಣೆ ಆಗ್ತವೆ. ಆಮೇಲೆ ವಿಷ್ಣುವಿನ ಸದಾ ಆಶೀರ್ವಾದ ಇರ್ತದ್ರಿ ಇದ್ರೊಳಗೆ. ಅಷ್ಟು ಬರೀ ಒಂದು ಪ್ರಸಾದಕ್ರಿ. ಆಯ್ತಾ? ದಿನನಿತ್ಯ ಏನು ಭಾಳ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ರೀ. ಈಗ ನೋಡ್ರಿ, ನಾ ಮಾಡ್ತೀನಿ.
ಇಷ್ಟು ಮಾಡಿ ಇಟ್ಕೊಂಡ್ಬಿಡುದ್ರಿ ಒಂದು ಡಬ್ಬಿ ಒಳಗೆ. ದಿನ ಏನು ಮಾಡೋದು, 1 2 3 ಇಷ್ಟ ಮಾಡುದ್ರಿ. ನೈವೇದ್ಯ ಮಾಡಿ ಮನೆ ಮಂದಿ ಎಲ್ಲ ತಿನ್ನೋದು. ಮತ್ತು ಬಹಳ ಮಂದಿ ಏನು ಮಾಡೋದು ನೈವೇದ್ಯ ಏನು ಮಾಡೋದು ಅಲ್ರಿ, ದೇವರಿಗೆ ನೈವೇದ್ಯ ಮಾಡಿದ್ದನ್ನ ಸಿಗುದಿಲ್ರಿ, ಪ್ರಸಾದ ಅಂತೀವಿಲ್ಲ ಅದೇ ರೀ. ಬಹಳ ಮಂದಿ ಕ್ವಶನ್ ಅದ ರೀ ಇದು, ನಿಮ್ಗೆ ಗೊತ್ತಿದ್ದವ್ರಿಗೆ ಆಶ್ಚರ್ಯ ಅನಿಸ್ತದ, ಗೊತ್ತಿರ್ಲಾರ್ದವ್ರಿಗೆ ಹೇಳಿರ್ತೀನಿ. ನನಗೆ ಬಹಳ ಕ್ವಶನ್ಸ್ ಅವೇ ಬಂದಿರ್ತಾವ್ರಿ. ನಾವು ನೈವೇದ್ಯ ಮಾಡಿರ್ತೀವಲ್ಲ ಅದನ್ನ ಏನು ಮಾಡೋದು ಅಂತ ಹೇಳಿ. ನೈವೇದ್ಯನ ಮನೆ ಮಂದಿ ಎಲ್ಲ ತಿಂದ್ರೆ ಎಷ್ಟೊಂದು ರೋಗಗಳು ನಿವಾರಣೆ ಆಗ್ತಾವ್ರಿ. ಈಗಿನ ಎಲ್ಲ ರೋಗಗಳೆಲ್ಲ ಯಾಕೆ ಬರ್ಲಿಕತ್ತಾವ್ರಿ? ನೈವೇದ್ಯನೇ ಮಾಡಂಗಿಲ್ಲ ದೇವ್ರಿಗೆ. ಅದು ಎಲ್ಲ ಬಹಳ ನಿಮಗೂ ಗೊತ್ತಿರ್ತದ. ಅತಿಯಾಗಿ ಕ್ಲಿಯರಾಗಿ ಹೇಳಿಕತ್ರ ಅತಿಯಾದ ಕ್ವಶನ್ಸ್ ಬರ್ತಾವ ಅಂತ ತಿಳ್ಕೊಂಡು ಶಾರ್ಟ್ ಕಟ್ಟಾಗಿ ಹೇಳಿರ್ತೀನಿ ಆಲ್ಮೋಸ್ಟ್. ಈಗ ಇಷ್ಟು ನಾನು ಹುಗ್ಗಿ ಮಾಡಲಿಕ್ಕೆ ಇಡ್ತೀನಿ. ಮತ್ತು ಇದಕ್ಕೆ ಮಸಾಲೆ ಏನು ನೋಡ್ರಿ ಮಾಡ್ತೀನಿ. ಒಂದು ಹವೀಜ, ಒಂದು ಜೀರಿಗೆ ನೋಡ್ರಿ. ಎಲ್ಲ ಇದು ಹಸಿ ಮಸಾಲೆ ರೀ, ಹುರಿಯೋದಿಲ್ಲ ಏನೂ ಇಲ್ಲ ನೋಡ್ರಿ. ಒಂದು ಜೀರಿಗೆ, ಒಂದಿಷ್ಟು ಚಕ್ಕೆ, ಒಂದು ನಾಲ್ಕೈದು, ಒಂದು ಐದಾರು ಏಲಕ್ಕಿ, ಒಂದಿಷ್ಟು ಚಕ್ಕೆ, ಒಂದಿಷ್ಟು ಲವಂಗ. ನೀವು ಮೆಣಸು ಹಾಕ್ತಿದ್ರೆ ಹಾಕ್ಬೋದು. ನಮ್ಮ ಮನ್ಯಾಗ ಮೆಣಸಿನ ಪೌಡ್ರ್ ಮಾಡಿಟ್ಟೀನಿ ರೀ ನಾನು, ಮೆಣಸಿನ ಪೌಡ್ರನ್ನೇ ಹಾಕ್ತೀನಿ. ಮೆಣಸು ಎಷ್ಟು ಹಾಕಬೇಕು ಅಂದರೆ ಇದರಷ್ಟೇ ಮೆಣಸು ಹಾಕ್ಬೇಕ್ರಿ. ನೋಡ್ರಿ, ಹವೀಜ, ಜೀರಿಗೆ, ಮೆಣಸು, ಲವಂಗ, ಚಕ್ಕಿ ಮತ್ತು ಯಾಲ. ಇದರಲ್ಲೇ 2 ಕೊಬ್ಬರಿ, ಒಣ ಕೊಬ್ಬರಿ. ನೀವು ಅರಿಶಿಣ ಬೇರೆ ಕುಟ್ಟಿ ಹಾಕಿದ್ರು ಹಾಕ್ಬೋದು. ನಮ್ಮ ಮನೆ ಒಳಗೆ ನಾವು ಅರಿಶಿಣ ಬೇರ್ದೆ ಅರಿಶಿಣ ಹಾಕ್ಸ್ಕೊಂಬಂದಿರ್ತೀವಲ್ರಿ, ಒಂದಿಷ್ಟು ಅರಿಶಿಣ, ಅರಿಶಿಣ ಬೇರೆ ಹಾಕಿದ್ರೆ ಒಂದು 4-5 ಹಾಕ್ರಿ, ಪೌಡ್ರ್ ಹಾಕಿದ್ರೆ ಒಂದು 5-6 ಸ್ಪೂನ್ ಹಾಕುದ್ರಿ. ಹಾಕಿ ಇದನ್ನೀಗ ಫುಲ್ ಮಿಕ್ಸಿ ಮಾಡಿ ಇಟ್ಬಿಡುದ್ರಿ. ಹಸಿ ಮಸಾಲೆ ರೆಡಿ ಆಗ್ತದೆ ನೋಡ್ರಿ.
ಈಗ ನೋಡ್ರಿ, ಇದನ್ನೆಲ್ಲ ಚೆಂದಾಗಿ ಮಿಕ್ಸಿ ಮಾಡಿ ಇಟ್ಬಿಡ್ತೀನಿ ರೀ. ಇದು ನನಗೆ ಒಂದು 15-20 ದಿವ್ಸ ತನಕನೂ ಆಗ್ತದ್ರಿ. ಬಹಳಷ್ಟು ಮಾಡಿದ್ರೆ ಲಘುನೇ ಖಾಲಿ ಆಗ್ತದೆ ನೋಡ್ರಿ. ಹೆಂಗಾಗ್ಯದ ಹಸಿ ಮಸಾಲೆ. ಈಗ ಇದನ್ನೆಲ್ಲ ಒಂದು ಡಬ್ಬಿಗೆ ತೆಗೆದಿಡ್ತೀನಿ ರೀ. ಈಗ ಹಂಗೆ ಏನದ ಒಂದಿಷ್ಟು ಹುಗ್ಗಿ ರೆಡಿ ಮಾಡಿಬಿಡ್ತೀನಿ ರೀ. ಸ್ವಲ್ಪ ಮಸಾಲೆ ಪುಡಿ ಹಾಕಿ ನೋಡ್ರಿ. ನೀವು ಕೂಡ ಮಾಡ್ತಿರ್ಬೋದು, ಆದರೂ ಗೊತ್ತಿರಂಗಿಲ್ಲ ಇದ್ರ ಬಗ್ಗೆ ಎಷ್ಟೋ ಮಂದಿಗೆ ಮಹತ್ವ ಅಂತ ತಿಳ್ಕೊಂಡು ನಾನು ಹೇಳಲಿಕತ್ತೀನಿ ರೀ. ಹಂಗೆ ಒಂದಿಷ್ಟು ಡಬ್ಬಿಗೆ ತೆಗೆದಿಟ್ಟು ಹುಗ್ಗಿನೂ ರೆಡಿ ಆಗ್ತದೆ. ನೋಡಾಕಿಂತ್ರಿ ಯಾವ ಥರ ಮಾಡಿದೆ ಅಂತ ಹೇಳಿ.
ಈಗ ಹಸಿ ಮಸಾಲೆ ರೆಡಿ ಆಯಿತು ಹುಗ್ಗಿಗೆ. ಹಸಿ ಹುಳಿ ಅಂದ್ರೆ ಹಸಿ ಹುಳಿ, ಇವು ಹುಣಸೆ ಹಣ್ಣು ಚೆಂದಾಗಿ ನೋಡ್ರಿ ಹಿಂಗೆ ರಸ ತಕ್ಕೊಳ್ಳೋದ್ರಿ. ಹುಣಸೆ ಹಣ್ಣಿನ ಹುಳಿ ಹುಣಸೆ ಹಣ್ಣಿನ ಹುಳಿಗೆ ರುಚಿಗೆ ತಕ್ಕಷ್ಟು ಬೆಲ್ಲ. ಇದ್ರೊಳಗೆ ಆಗಳ ಏನು ಮಸಾಲೆ, ಹಸಿ ಮಸಾಲೆ ಮಾಡ್ಕೊಂಡಿದ್ವಲ್ರಿ, ಹಸಿ ಹುಳಿ ಹಸಿ ಮಸಾಲೆ ಹಾಕೋದು. ಈಗ ನೋಡ್ರಿ ಹುಗ್ಗಿ ಮಾಡ್ಲಿಕ್ಕೆ ಇಟ್ಟಿವಿ. ಅದಕ್ಕೆ ಸ್ವಲ್ಪ 1 ಸ್ಪೂನ್ ಅಥವಾ 2 ಸ್ಪೂನ್ನಷ್ಟು ಹಸಿ ಮಸಾಲೆ ಏನು ಮಾಡ್ಕೊಂಡಿದ್ವಲ್ಲ ಹಾಕೋದು ನೋಡ್ರಿ. ಸ್ವಲ್ಪ ಉಪ್ಪು, ಸ್ವಲ್ಪ ಎಳ್ಳು ಪುಡಿ ಮತ್ತು ಶೇಂಗಾ ಪುಡಿ ಹಾಕುದ್ರಿ. ಶೇಂಗಾ ಪುಡಿ ಹಾಕಲಿಲ್ಲ ಅಂದ್ರೆ ನಡೀತದ, ಎಳ್ಳು ಪುಡಿ ಅಂತೂ ಹಾಕ್ಲೇಬೇಕ್ರಿ. ನೋಡ್ರಿ ಈಗ ಅಷ್ಟು ಕೂಡ ನಾನು ಮಿಕ್ಸ್ ಮಾಡ್ತೀನಿ. ಮತ್ತು ಇದಕ್ಕೆ ಒಗ್ಗರಣೆ ಏನು ಅಂತೀರೇನ್ರಿ? ಬೇಕಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆ ಕೊಡ್ರಿ, ನಡೀತದ. ಇಲ್ಲ ಅಂದ್ರೆ ಇಷ್ಟ ರುಚಿ ಆಗ್ತದ್ರಿ. ಈ ಥಂಡಿಗೆ ಹೇಳಿ ಮಾಡಿಸಿದಂತಾದ್ರಿ ಇದು. ಖರೇನೆ ಅಂದ್ರೆ ನಾ ಯಾವಾಗಲೂ ಹೇಳ್ತಿರ್ತೀನಿ ನಿಮಗೆ, ನಮ್ಮ ಪೂರ್ವಜರು ರಿಯಲ್ ಸೈಂಟಿಸ್ಟ್ ಅಂತ ಹೇಳಿ. ಇದು ಆಹಾರ ನೋಡಿದ್ರೆ ಗೊತ್ತಾಗ್ತದೆ. ಇದನ್ನ ನಾವು ಕಂಟಿನ್ಯೂಸ್ ಆಗಿ 1 ಮಂತ್ ಏನಾದರೂ ಊಟ ಮಾಡಿದ್ರೆ ಹುಗ್ಗಿ ಹಸಿ ಹುಳಿ ರೋಗಗಳಂತೂ ಬರುವುದೇ ಇಲ್ಲ. ಎಲ್ಲದಕ್ಕೂ ಉಪಯೋಗದ ರೀ. ಎಲ್ಲದಕ್ಕೂ ಅಂದ್ರೆ ಎಷ್ಟೋ ಜನರು ಕೇಳ್ತಿದ್ರು ಸೌಂದರ್ಯದ ಬಗ್ಗೆ. ನಾವು ಸುಂದರವಾಗಿ ಇರಬೇಕು ಅಂದ್ರೆ ಈಗ ಹೈಬ್ರಿಡ್ದಿಂದ ಎಲ್ಲಾನೇ ಹೈಬ್ರಿಡ್ ರೀ. ಒಂದು ಹಣ್ಣು, ವೆಜಿಟೇಬಲ್ಸ್ ಎಲ್ಲ, ಥಾಟ್ಸ್ ಎಲ್ಲ ಹೈಬ್ರಿಡ್ ಹೊಂಟಾವ. ಅವು ಎಲ್ಲದರಿಂದ ಮುಕ್ತಿ ಸಿಗಬೇಕು ಅಂತಂದ್ರೆ ಇಂತಹ ಆಹಾರ ಬೇಕ್ರಿ. ನೋಡ್ರಿ, ನೀವು 1 ಮಂತ್ ಊಟ ಮಾಡಿ ನೋಡ್ರಿ, ನಮ್ಮ ಸೌಂದರ್ಯದೊಳಗೂ ಚೇಂಜ್ ಆಗ್ತದ, ನಮ್ಮ ಥಾಟ್ಸ್ ಒಳಗೂ ಚೇಂಜ್ ಆಗ್ತದ, ಎಲ್ಲಾನೇ ರೀ. ಒಂದು 5 ವರ್ಷ ಸಣ್ಣವರಾಗಿ ಕಾಣಿಸ್ತೀವ್ರಿ. ನಿಮ್ಮ ಏಜ್ ಎಷ್ಟು ಅಂತ ಕೇಳಿಕ್ ಹೋಗ್ಬೇಡ್ರಿ. ಈಗಾಗಲೇ ಅವೆಲ್ಲ ಏಜದ್ದು ಕ್ವಶನ್ಸ್ ಬಹಳ ಬಂದು ಹೋಗ್ಯಾವ. ನೋಡ್ರಿ, ಹಸಿ ಮಸಾಲೆ ಹಸಿ ಹುಳಿ ಎರಡು ರೆಡಿ ಆದವು, ಹುಗ್ಗಿನೂ ರೆಡಿ ಆಗಲಿ. ಅದನ್ನು ಮಾಡಿ ತೋರಿಸೇ ಬಿಡ್ತೀನಿ ರೀ ನಿಮ್ಗೆ. ನೋಡ್ರಿ, ಮಸ್ತ್ ಹುಗ್ಗಿ ರೆಡಿ ಆಯಿತು. ನೈವೇದ್ಯಕ್ಕೆ ಭಾಳ ಅಂದ್ರೆ ಭಾಳ ಇದ್ರೊಳಗೆ ಮಹತ್ವ ಅದ ರೀ. ನೋಡ್ರಿ, ಹುಗ್ಗಿ ನೋಡಿದ್ರೆ ಅನಿಸ್ಲಿಗತ್ತದ ಸೂಪರಾಗಿ ಆಗ್ಯದಂತ. ಆ್ಯಕ್ಚುಲಿ ಹುಗ್ಗಿ ಮತ್ತು ಅದ್ರ ಜೊತೆ ಬೆಣ್ಣೆ ನೈವೇದ್ಯ ರೀ. ಆ್ಯಕ್ಚುಲಿ ಇದೇ ಅದ ರೀ ಹುಗ್ಗಿ ಬೆಣ್ಣೆ ನೈವೇದ್ಯ. ಆದ್ರೆ ದಿನನಿತ್ಯ ಬೆಣ್ಣೆ ಪಾಸಿಬಲ್ ಆಗಂಗಿಲ್ಲ ಅಂಥೇಳಿ ನಾವೆಲ್ಲ ತುಪ್ಪ ಹಾಕಿ ನೈವೇದ್ಯ ಮಾಡ್ತೀವಿ ರೀ. ಹಂಗೆ ಹಸಿ ಹುಳಿ ಹಾಕಿ ನೈವೇದ್ಯ ಮತ್ತು ಅದ್ರೊಳಗೆ ಇರೋದು ಹಸಿ ಮಸಾಲೆ. ಈ ತಂಪಿಗೆ ನೋಡ್ರಿ, ಕೆಮ್ಮ ನೆಗಡಿ ಅದು ಇದು ಇನ್ನು ಇವೆಲ್ಲ ಕೊರೋನಾ ಟೈಮ್ ಇವೆಲ್ಲ ಸ್ಟಾರ್ಟ್ ಆಗಿದ್ದು, ಇದು ನೆಕ್ಸ್ಟ್ ಮಂತ್ ರೀ ಸ್ಟಾರ್ಟ್ ಆಗಿದ್ದು, ಗೊತ್ತದ ಇಲ್ರಿ? ಹಂಗೆ ಇವೆಲ್ಲ ಬರಬಾರ್ದು. ಯಾವುದು ನಾವು ಏನದ ಇಮ್ಯುನಿಟಿ ಪವರ್ ಹೆಚ್ಚಾಗಬೇಕು ಅಂತಂದ್ರೆ ಇವೆಲ್ಲ ನೋಡಿದ್ರಲ್ಲ, ಈಗ ಹಸಿ ಮಸಾಲೆ ಮಾಡಬೇಕಾದ್ರೆ ಇರುವಂಥ ಪದಾರ್ಥಗಳು ಮೆಣಸು, ಲವಂಗ, ಅರಿಶಿನ ಪುಡಿ, ಒಣ ಕೊಬ್ಬರಿ, ಜೀರಿಗೆ ಇವು ಎಲ್ಲನೂ ಹಾಕಿ ಮಾಡಿದ್ರಿ ಅದು ಹವೀಜ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಅಂತೇಳಿ. ಹಸಿ ಮಸಾಲೆ, ಹಸಿ ಹುಳಿ, ಅದ್ರ ಜೊತೆ ಹುಗ್ಗಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಇದನ್ನ ನಿಮಗೆ ದಿನನಿತ್ಯ ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಧನುರ್ಮಾಸದೊಳಗೆ ಒಂದು ಮಿನಿಮಮ್ 5 ದಿವಸನಾದರೂ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತು ಪೂಜಾ, ಲಕ್ಷ್ಮೀನಾರಾಯಣರ ಪೂಜಾ, ಲಕ್ಷ್ಮೀನಾರಾಯಣರದ್ದು ಯಾವಾಗ ಮಾಡಿರ್ತೀನಿ ನೋಡಿರಿ. ಆದರೂ ಕೂಡ ಒಂದ್ಸರಿ ನಾನು ಅದನ್ನು ಮಾಡಿ ತೋರಿಸ್ತೀನಿ ರೀ. ಧನ್ಯವಾದಗಳು.
ನೋಡಿದ್ರಲ್ಲ, ವಿಷ್ಣುವಿಗೆ ಲಕ್ಷ್ಮೀನಾರಾಯಣರಿಗೆ ಪ್ರಿಯವಾದ ಹುಗ್ಗಿ ಮತ್ತು ಅಶ್ವತ್ಥನಾರಾಯಣನ ಪೂಜೆ ಬಹಳ ಶ್ರೇಷ್ಠವಾದ್ದು. ಇವತ್ತೇನದ ಚಂಪಾಷಷ್ಠಿ ಅದ ಅಂಥೇಳಿ ನಾಗಪ್ಪನ ಪೂಜೆ ಮಾಡಿದ್ವಿ. ಮತ್ತು ಈಗ ನೋಡ್ಲಿಕ್ಕತ್ತದ್ದು ಅರಳಿ ಮರ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತ ಶಿವರೂಪಾಯ ವೃಕ್ಷರಾಜಯ ತೇ ನಮಃ. ನೋಡ್ರಿ, ಈ ಅರಳಿ ಮರವನ್ನು ದಿನನಿತ್ಯ, ಅದನ್ನು ಧನುರ್ಮಾಸದೊಳಗೆ ಬಹಳ ಶ್ರೇಷ್ಠವಾದ್ರಿ. ಆದ್ರೆ 6 ಗಂಟೆ ಒಳಗೆ, 5 ಗಂಟೆಯಿಂದ 6 ಗಂಟೆ ಒಳಗೆ ಹೋಗಿ ಬರಬೇಕು. ನಿಮಗೆ ಸಾಧ್ಯ ಆದ್ರೆ ಅಲ್ಲಿನೂ ಕೂಡ ನೀವು ಈ ಹುಗ್ಗಿಯನ್ನು ಒಂದು ಪಾತ್ರೆ ಒಳಗೆ ತೊಗೊಂಡು ಹೋಗಿ ನೈವೇದ್ಯ ಮಾಡ್ಕೊಂಡು ಬಂದ್ರೆ ಇನ್ನೂ ಚಲೋ ನೋಡ್ರಿ. ಅದಕ್ಕೆ ಇಷ್ಟು ಹೇಳೀನಿ. ಇದರಿಂದ ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳು ಫಲಿಸ್ತಾವ ಮತ್ತು ಪುಣ್ಯ ಅಂತೂ ಬಂದೇ ಬರ್ತದ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.